ಇವತ್ತು ಗುರು ಪೌರ್ಣಮಿ ಬಂದಿರೋರಿಗೆಲ್ಲರಿಗೂ ವಂದನೆಗಳು. ಈ ಗುರು ಪೌರ್ಣಮಿಯಲ್ಲಿ ಸಾಯಿಬಾಬಾ ಇಲ್ಲಿ ಬಂದಿರೋರಿಗೆಲ್ಲರಿಗೂ ಆಶೀರ್ವಾದ ಮಾಡಬೇಕು. ಮತ್ತು ಮುಂದೆ ಯಾರ್ಯಾರಿಗೆ ಏನೇ ತೊಂದರೆ ಇದೆಯೋ ಅವ್ರಿಗೆಲ್ಲ ಒಳ್ಳೆ ರೀತಿಯಲ್ಲಿ ಅವರ ಆಶೀರ್ವಾದದಿಂದ ಎಲ್ಲ ಮುಂದಕ್ಕೆ ಚೆನ್ನಾಗಿರ್ಬೇಕಂತ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ. ಮೊದಲು ನನ್ನ ಪರಿಚಯ ಮಾಡ್ಕೊತೀನಿ. ನಾನು BELನಲ್ಲಿ ಎಕ್ಸ್ ಎಂಪ್ಲಾಯಿ, ರಿಟೈರ್ಡ್ ಎಂಪ್ಲಾಯಿ. ನಾನು ರಿಟೈರ್ಡ್ ಆಗಿ 13 ವರ್ಷ ಆಯಿತು. 13 ವರ್ಷದಿಂದ ಈ ರುದ್ರಪಾರಾಯಣ ಮಾಡ್ತಾಯಿದ್ದೀನಿ. ಇದರಲ್ಲಿ ನಮ್ಮ ಶೇಷಗಿರಿ ಬಾಬು ಅಂತ ಹೇಳ್ಬಿಟ್ಟಿದ್ದು ಇದ್ದಾರೆ ನಮ್ಮ ಲೀಡರು. ಅವರು ಅವ್ರ ಗ್ರೂಪಲ್ಲಿ ಸೇರಿಕೊಂಡು ನಾವು ಪ್ರತಿ ಸಲವೂ ಎಲ್ಲಿ ರುದ್ರಾಭಿಷೇಕಗಳು ನಡೆದ್ರೂ ಅವ್ರು ನಮಗೊಂದು ಇಂಟಿಮೇಷನ್ ಕೊಡ್ತಾರೆ. ಆ ಇಂಟಿಮೇಷನ್ ಪ್ರಕಾರ ಎಲ್ಲ ಕಡೆಯೂ ನಾವು ಹೋಗಿ ರುದ್ರಪಾರಾಯಣ ಮಾಡ್ಕೊಂಡು ಬರ್ತಾಯಿದ್ದೀವಿ. 11 11 ಸಲ ರುದ್ರಪಾರಾಯಣ ಮಾಡ್ತೀವಿ. ಅದೇ ರೀತಿ ಈ ಸಾಯಿಬಾಬಾ ಇದು ಒಂದು ಸಂಸ್ಥೆಯಿಂದ ನಾವು ಬಂದು ನಾವು ಬೆಳಗ್ಗೆ 7 ಗಂಟೆಗೆ ಬಂದು ಇಲ್ಲಿ ರುದ್ರಾಭಿಷೇಕ ಎಲ್ಲ ನಡೆಸ್ಕೊಟ್ಟಿದ್ದೀವಿ. ಅವರು ಶೈಲೇಂದ್ರನವರೊಂದಿಗೆ ನಮಗೆ ಅವ್ರಿಗೆ ತುಂಬ ಧನ್ಯವಾದಗಳು. ಅವ್ರ ಮುಖಾಂತರ ನಾವು ಬಂದಿರೋದು. ಗಿರೀಶ್ ಬಾಬು ಅವ್ರ ಹತ್ರ ಮಾತಾಡಿದ್ದಾರೆ ಅವರು. ಅವ್ರ ಮುಖಾಂತರ ನಾವು ಬಂದು ಈ ರುದ್ರಾಭಿಷೇಕನ ಮಾಡಿಸ್ಕೊಟ್ಟಿದ್ದೀವಿ.
ಇವತ್ತಿನ ವಿಶೇಷದ ದಿನ ಏನು?
ಇವತ್ತಿನ ಗುರುಪೌರ್ಣಿಮೆ ಅಂತ ಹೇಳ್ಬಿಟ್ಟಿದ್ದೀವಿ. ಇವತ್ತಿನ ದಿವಸ ಗುರುಗಳು ಒಂದು ನಮ್ಮ ಪಾಠ ಕಲಿಸಿ ಇದೆಲ್ಲ ಮಾಡಿಕೊಡ್ತಾರಲ್ಲ, ಅದಕ್ಕೋಸ್ಕರ ಒಂದು ಅವರಿಗೊಂದು ನಮನ ತಳಿಸ್ಬೇಕು ಅಂತ ಹೇಳ್ಬಿಟ್ಟಿದೆ ನಾವು ಇದು ಮಾಡ್ತಾ ಇರೋದು ಇದನ್ನು. ಮತ್ತು ಈ ಜಾಗದಲ್ಲಿ ಎಲ್ಲರೂ ಸೇರಿದ್ದಾರೆ, ಗುರು ಭಕ್ತರೆಲ್ಲ ಸೇರಿ ಒಂದು ಸಾಯಿಬಾಬಾ ಈಗ ಸತ್ಯನಾರಾಯಣ ಪೂಜೆ ನಡೀತದೆ. ನಮ್ಮದು ಫಸ್ಟು ರುದ್ರಾಭಿಷೇಕ ಆಯಿತು. 6 ಸಲ ರುದ್ರಾಭಿಷೇಕ ಮಾಡಿದ್ವಿ, ಶತರುದ್ರಾಭಿಷೇಕ ಅಂತ ಮಾಡಿದ್ವಿ. ಅದಾದಮೇಲೆ ನಮಗೆ ತೀರ್ಥಪ್ರಸಾದ ನಿಯೋಗ ಆಯಿತು. ಮತ್ತು ನಾವು ಮುಂದಕ್ಕೆ ಹೋಗ್ತಾಯಿದ್ವಿ.
ಎಲ್ರಿಗೂ ನಮಸ್ಕಾರ. ನಾನು BL Sitaram ಅಂತ, ಮೂಲತಃ ಭದ್ರಾವತಿ, ಈಗ ರಾಜರಾಜೇಶ್ವರಿ ನಗರದಲ್ಲಿದ್ದೇನೆ. ಬೆಂಗಳೂರಿನಲ್ಲಿ ನಮ್ಮ ರುದ್ರ ಬಳಗ ಅಂತ ಒಂದು ಗ್ರೂಪ್ ಇದೆ. 1500 ಜನ ಸಂಖ್ಯೆಯಲ್ಲಿದ್ದೀವಿ. ಬೆಂಗಳೂರಿನ ವಿವಿಧ ಭಾಗಗಳಿಗೆ ಹೋಗಿ ರುದ್ರಪಾರಾಯಣವನ್ನು ಮಾಡಿಕೊಡ್ತೀವಿ.
ಇವತ್ತಿನ ದಿವಸ ವಿಶೇಷ ಅಂದರೆ ಗುರುಪೂರ್ಣಿಮೆ, ಭಾಳ ಮಹತ್ವದ ದಿವಸ. ಶ್ರದ್ಧಾ ಸಾಬುರಿ ಭಕ್ತ ಮಂಡಳಿಯವರು ಈ ದಿವಸ ನಮ್ಮ ರುದ್ರ ಬಳಗದವರಿಗೆ ಇಲ್ಲಿ ಬಂದು ಜಸ್ಮಾದೇವಿ ಭವನದಲ್ಲಿ ಶತರುದ್ರಾಭಿಷೇಕನ ಮಾಡಿಕೊಡಿ ಅಂತ ಕೇಳಿಕೊಂಡ್ರು. ಅವರ ಮನವಿಯಂತೆ ನಾವು ಈ ದಿವಸ ಶತರುದ್ರ ಪಾರಾಯಣವನ್ನು ಮಾಡಿದ್ದೀವಿ. ಈ ಒಂದು ಮಾಡಿರೋದ್ರಿಂದ ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲ ಸರ್ವೇ ಜನ ಸಮಸ್ತ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಆಗಲಿ. ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಪ್ರತಿಯೊಬ್ಬ ಪ್ರಾಣಿ ಪಕ್ಷಿಗಳಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಕೇಳಿಕೊಂಡು ಈ ಒಂದು ಪ್ರಾರ್ಥನೆಯನ್ನು ಇವು ಸಲ್ಲಿಸಿದ್ವಿ. ಶ್ರೀ ರುದ್ರದೇವರು ಎಲ್ಲದಕ್ಕೂ ಮೆಚ್ಚಿ ನಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡಿದ್ದಾರೆ ಅಂತ ನಮ್ಮ ಭಾವನೆ. ನಮ್ಮ ಬಂಧುಗಳೆಲ್ಲರೂ ಸುಮಾರು ಒಂದು 25 ಜನ ಬಂಧುಗಳು ಇವತ್ತು ದಿವಸ ಇಲ್ಲಿ ಬಂದು ರುದ್ರಪಾರಾಯಣ ಮಾಡಿದ್ವಿ. ಇಲ್ಲಿ ವ್ಯವಸ್ಥೆ ಕೂಡ ಭಾಳ ಚೆನ್ನಾಗಿದೆ. ಆದ್ದರಿಂದ ನಮಗೆ ಇಲ್ಲಿ ಒಂದು ವಿಶೇಷವಾದ ಅನುಭವ ಆಯಿತು. ಒಂದು ಗುರು ಸಾಯಿನಾಥರ ಸನ್ನಿಧಿಯಲ್ಲಿ ಇವತ್ತು ಒಂದು ಶತರುದ್ರ ಪಾರಾಯಣ ಮಾಡುವಂಥ ಅವಕಾಶ ಸಿಕ್ತು. ಇದಕ್ಕಾಗಿ ನಾವು ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ತೆ.
ನನ್ನ ಹೆಸರು ಮೋಹನ್ ಕುಮಾರ್ ಅಂತ, ರಿಟೈರ್ಡ್ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿದ್ದೀನಿ. ನಮ್ಮದು ಸ್ಥಳ ಹೊಳೆನರಸೀಪುರ ಆಗಿತ್ತು. ಅಲ್ಲೂ ಕೆಲವಾರು ವೇದ ಮಂತ್ರಗಳನ್ನ ಕಲ್ತಿದ್ವಿ. ಅಲ್ಲಿಂದ ಬಂದಮೇಲೆ ಇಲ್ಲೂ ಇದನ್ನು ಅಭ್ಯಾಸವನ್ನು ಮುಂದುವರಿಸಿದ್ವಿ. ಗುರು ಪೂರ್ಣಿಮೆ ಅಂತಂದರೆ ಗುರು ಅನ್ನೋದು ಪ್ರತಿನಿತ್ಯ ನಾವು ತಂದೆ ತಾಯಿಗಳೇ ನಮಗೆ ಗುರುಗಳು. ಆದರೂ ಕೂಡ ನಾವು ತಂದೆ ತಾಯಿಗಳನ್ನು ನಾವು ನಮ್ಮದೇ ಒಂದು ಸಲಿಗೆಯಿಂದ ಬಿಟ್ಬಿಟ್ಟು ನೋಡ್ತಾ ಇರ್ತೀವಿ. ಆದರೆ ಇವತ್ತಿನ ದಿವಸ ಗುರು ಪೂರ್ಣಿಮೆ ಗುರುಗಳನ್ನು ನೆನಪಿಸ್ಕೊಳ್ಳುವಂಥ ದಿನ ಆಗಿದೆ. ಗುರು ವೇದವ್ಯಾಸರು ನಮಗೆ ಎಲ್ಲರಿಗೂ ಮೂಲತಃ ಗುರುಗಳಾಗಿದ್ದಾರೆ. ಅವರುಗಳ ಮೂಲಕ ನಮ್ಮ ಗುರುಗಳನ್ನು ಕೂಡ ನೆನಪಿಸ್ಕೊಂಡು ಈ ಸಾಯಿನಾಥ ಮಂದಿರದಲ್ಲಿ ನಮಗೆ ರುದ್ರ ಬಳಗದಿಂದ ರುದ್ರಪಾರಾಯಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿ ಆಯೋಜಿಸಿದರು. ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ಮೂಡಿಬಂತು. ಮತ್ತು ಎಲ್ಲರನ್ನು ಚೆನ್ನಾಗಿ ನಮ್ಮೆಲ್ಲರನ್ನು ಬೀಳ್ಕೊಡ್ತಾ ಇದ್ದಾರೆ. ಇವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಕಾರ್ಯಕ್ರಮ ನಿರೂಪಿಸಿದ ಎಲ್ರಿಗೂ ಕೂಡ ಧನ್ಯವಾದಗಳು ನಾನು ಅರ್ಪಿಸ್ತೀನಿ.
ನನ್ನ ಹೆಸರು ಬಾಲಸುಬ್ರಹ್ಮಣ್ಯ ಅಂತ. ನಾನು ವಿಧಾನಸೌಧದಲ್ಲಿ ಕೆಲಸ ಮಾಡಿ ರಿಟೈರ್ ಆಗಿ ಈಗ ರುದ್ರ ಬಳಗ ಅಂತ ನಮ್ಮ ಒಂದು ಇದಕ್ಕೋಸ್ಕರ ರುದ್ರ ಬಳಗದಲ್ಲಿ ನಾನು ಸೇರ್ಕೊಂಡಿದ್ದೀನಿ. ರುದ್ರ ಬಳಗದಲ್ಲಿ ಮಾಡಿ ರುದ್ರಾಭಿಷೇಕವನ್ನು ಮಾಡುವಾಗ ನಾವು ಸಾಯಿನಾಥ ದೇವಸ್ಥಾನ ಇಲ್ಲಿ ನಮಗೆ ಇದಾಯಿತು. ಅಲ್ಲಿ ಬಂದು ನಾವು ಎಲ್ಲ ಪ್ರವಚನ ಮಾಡಿ ಮತ್ತು ರುದ್ರಾಭಿಷೇಕನ ನೋಡಿಕೊಂಡು ನಮಗೆ ಇದೊಂದು ಲಭ್ಯ, ನಮಗೆ ಪುಣ್ಯ ಇದೊಂದು ನಮಗೆ. ಹಾಗಾಗಿ ನಾನು ಇಲ್ಲಿ ಬಂದು ನಾನು ಇದನ್ನು ಮಾಡಿದ್ದೀನಿ. ರುದ್ರ ಬಳಗಕ್ಕೂ ಮತ್ತು ನಮ್ಮ ಈ ಸೇವಾ ಏನಕ್ಕೆ ಇದು ಸಾಯಿಬಾಬಾ ಮಂದಿರದ ಟ್ರಸ್ಟಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ.
मैं साई जुगल किशोर और पुणे से आया हूँ।
और 30 सालों से 32 सालों से बाबा का भक्त, बाबा ने मुझे अपना भक्त बनाया है और बाबा की सेवा में ही मैं घूमते रहता हूँ। बाबा ने मुझे साक्षात दर्शन दिए हैं शिरडी में, मेरे कमरे में आकर के जो बाबा का रूप देखते हैं उस रूप में। और मैं ये बंगलोर की जो श्रद्धा समिति है, इनसे करीब 5 सालों से जुड़ा हुआ हूँ और ये लोग मुझे हमेशा आमंत्रित करते हैं। और हमारा संदेश ये है कि बाबा की भक्ति में भक्त लोग ज़्यादा से ज़्यादा जुड़ें, ताकि ये हमारे देश में जो अराजकता फैल रही है, जो दुष्कर्म हो रहे हैं, इन सब का नाश हो। तो उद्देश्य यही है और साई ने कभी यही उद्देश्य रहा है कि सबके साथ अच्छा व्यवहार करो, सबको साथ मिल के रहो, जात पात का भेद मिटाओ। तो यही संदेश देते हुए मैं पूरे ऑल ओवर इंडिया में घूमता हूँ। बाबा ने जो भजन मुझसे लिखाए हैं, करीब 100 भजन, उनका मैं बिना पारिश्रमिक के लिए भजन करता हूँ, गायन वादन स्वयं करता हूँ और विभिन्न इंडिया के विभिन्न स्थानों में जाता हूँ और जो आमंत्रित करता है, घरों में भी करता हूँ। तो मैं यहाँ आ रहा हूँ और यहाँ के सब भक्त लोग जो है हृदय और उससे जुड़े हुए हैं और बहुत अच्छा संदेश मिलता है, बहुत अच्छा लगता है। बाबा की भक्ति में ये सब भक्त जुड़े हुए हैं। और इसके साथ ही मेरा एक यूट्यूब चैनल है जिसमें बाबा ने जो मुझको संदेश दिया है, साईं चरित्र के बारे में जो गूढ़ रहस्य लिखवाए हैं, वो आपको कहीं कोई भी नहीं देगा जो बाबा ने मुझसे लिखवाया है। तो उसको आप सुनिए और आत्मसात करिए। मेरा यही संदेश है। जय साई राम। आज गुरु पूर्णिमा की सबको बहुत बहुत बधाई।
ನಮಸ್ತೆ. ನಾವು ಇಲ್ಲಿ ಗುರು ಹುಣ್ಣಿಮೆಯ ಪ್ರಯುಕ್ತ ನಾವು ವಸಂತ ನಗರದಲ್ಲಿರೋ ಜಸ್ಮಾ ಭವನ್ಗೆ ಬಂದಿದ್ದೀವಿ. ಇಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಎಲ್ಲ ಒಂದೇ ಥರ ಯೂನಿಫಾರ್ಮ್ ಹಾಕ್ಕೊಂಡು ಹೆಂಗ್ ಲೇಡೀಸ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ. ಸೊ ನಾವಿಲ್ಲಿ ವಿದ್ಯಾರಣ್ಯಪುರದಿಂದ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ನಮ್ಮದೇ ಒಂದು ಟೀಮ್ ಇದೆ, 10 to 12 members ಬಂದಿದ್ದೀವಿ ಕೋಲಾಟ ಆಡಲಿಕ್ಕೆ. ದೇವ್ರಿಗೊಂದು ಸೇವೆ ಅಂತ ಮಾಡೋದಕ್ಕೋಸ್ಕರ ನಾವು ಬಂದಿಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ದಿವ್ಯಾ ಅಂತ. ನಾವು ವಿದ್ಯಾರಣ್ಯಪುರದ ಗ್ರೂಪಿಂದ ಬಂದಿದ್ದೀವಿ. 10 ಜನ ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ ಸಾಯಿಬಾಬಂದು ಇದರಲ್ಲಿ.
ನಮಗೆ ತುಂಬ ಖುಷಿ ಆಗ್ತಿದೆ. ಇದು ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಿರೋದು. ಬಟ್ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಇದು 87ನೇ ವರ್ಷದ್ದು ಅಂತ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು. ಬಟ್ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ.
ನಮಸ್ಕಾರ. ನಾವು ಇವತ್ತಿನ ದಿನ ಕೋಲಾಟದ ಪ್ರಾಕ್ಟೀಸ್ ಮಾಡಿ ಇಲ್ಲಿ ಬಂದು ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ. ನಾವು ವಿದ್ಯಾರಣ್ಯಪುರದ ವಾಸಿಗಳು. ಬಟ್ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀವಿ. ಇದು ನಮ್ಮದು ಎರಡನೇ ಪ್ರೋಗ್ರಾಮು. ಹುಡುಗರೆಲ್ಲ ಭಾಳ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಬಂದಿದ್ದಾರೆ. ನಮಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ಗುರು ಪೌರ್ಣಮಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ಈ ಸಂಸ್ಥೆಯ ಜಸ್ಮಾದೇವಿ ಭವನದಲ್ಲಿ ಒಂದು ಗುರು ಪೌರ್ಣಮಿಯನ್ನು ಆಚರಣೆ ಮಾಡುತ್ತಿದ್ದಾರೆ. ಸಮಸ್ತ ಭಕ್ತ ಮಂಡಳಿಯವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಥರ ಗುರು ಒಂದು ಪೌರ್ಣಮಿ ದಿವಸ ಮಾಸಲ್ಲಿ ಎಲ್ಲ ಹೆಣ್ಮಕ್ಳು ಭಾಳ ಅದ್ಭುತವಾಗಿ ಅಲಂಕಾರ ಮಾಡಿಕೊಂಡು ಕೂತ್ಕೊಂಡು ಎಷ್ಟು ಚೆನ್ನಾಗಿ ಸುಂದರವಾಗಿ ಅವರು ಒಂದು ಶಿರಡಿ ಸಾಯಿಬಾಬನ ಒಂದು ಸ್ತೋತ್ರನ ಹೇಳ್ತಾ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಗುರುಪೌರ್ಣಮಿಯನ್ನು ತುಂಬ ಅದ್ಭುತವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರ ಭಕ್ತ ಮಂಡಳಿಯವರ ಎಲ್ಲ ಪ್ರೆಸಿಡೆಂಟು ಮತ್ತು ಸೆಕ್ರೆಟ್ರಿ ಅವರ ಒಂದು ಸಂಘ ಸಂಸ್ಥೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಥರ ಒಂದು ಗುರುಪೌರ್ಣಮಿ ದಿವಸ ಅವರು ಅವರ ಕುಟುಂಬಗಳು ಮತ್ತು ಸಮಾಜಕ್ಕೆ ಒಳಿತನ್ನು ಮಾಡುವಂತಹ ಗುರು ಕೃಪೆ ಇಲ್ಲದೆ ದೈವ ಕೃಪೆ ಇಲ್ಲ, ದೈವ ಕೃಪೆ ಇಲ್ಲದೆ ಗುರು ಕೃಪೆ ಇಲ್ಲ ಅನ್ನೋ ಮಾತು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ನಾಣ್ಣುಡಿ ಏನಿದೆ ಅದೇ ಥರ ಎಲ್ಲರಿಗೂ ಸಮಾಜದಲ್ಲಿರುವ ಎಲ್ಲ ಒಂದು ಮಾನವ ಜನರಿಗೆ ಗುರು ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ನಾನು ತುಂಬು ಹೃದಯದಿಂದ ಈ ಭಕ್ತ ಮಂಡಳಿಯವರಿಗೆ ಹರಸಿ ಆಶಿಸುತ್ತಾ ಹಾಗೆ ನಾಡಿನ ಜನತೆಗೆ ಆಶಿಸುತ್ತಿದ್ದೇನೆ. ಧನ್ಯವಾದಗಳು.
ಗುರುಪೂರ್ಣಿಮೆಯ ಅಂಗವಾಗಿ ಇವತ್ತಿನ ದಿನ ಶ್ರದ್ಧಾ ಸಾಬುರಿ ಭಕ್ತ ಮಂಡಳಿಯ ವತಿಯಿಂದ ಭಕ್ತಿಪೂರ್ವಕವಾಗಿ ಗುರುಪೂರ್ಣಿಮೆ ಆಚರಣೆ ಆಗ್ತಿದೆ. ಇಲ್ಲಿ ಸಾಯಿಬಾಬಾ ಪೂಜೆ ಒಟ್ಟಿಗೆ ಸತ್ಯನಾರಾಯಣ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ನನಗಿಲ್ಲಿ ಬಂದ ತಕ್ಷಣ ಆಶ್ಚರ್ಯ ಆಯಿತು. 87ನೇ ವರ್ಷ, ಅಂದರೆ 87ನೇ ಮಾಸಿಕ ಸತ್ಯನಾರಾಯಣ ಪೂಜೆ ಅಂತ ಇಲ್ಲಿ ಒಂದು ಬೋರ್ಡಲ್ಲಿ ಬರೆದಿದ್ರು. ಅಂದರೆ ಪ್ರತಿ ತಿಂಗಳು ಒಬ್ಬೊಬ್ಬರು ಭಕ್ತರ ಮನೆಯಲ್ಲಿ ಒಂದು ಈ ಸತ್ಯನಾರಾಯಣ ಪೂಜೆ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಕೇಳಿ ತುಂಬ ಸಂತೋಷ ಆಯಿತು. ಎಲ್ಲೋ ಒಂದು ಕಡೆ ಕೆಲವ್ರಿಗೆ ಅಷ್ಟು ವೆಚ್ಚ ಮಾಡಿ ಪೂಜೆ ಮಾಡಿಸೋದಕ್ಕೆ ಅನಾನುಕೂಲ ಆಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೆಲವ್ರಿಗೆ ಆಗದೇ ಇರೋವಂಥವರಿಗೆ ತುಂಬ ಕಡಿಮೆ ವೆಚ್ಚದಲ್ಲಿ ಅವರ ಮನೆಯಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡಿಸೋ ವ್ಯವಸ್ಥೆ ಈ ಶ್ರದ್ಧಾ ಸಾಬುರಿ ಭಕ್ತ ಮಂಡಳಿ ವತಿಯಿಂದ ನಡೀತಿದೆ ಅಂತ ಬಹಳ ಸಂತೋಷ ಆಗುತ್ತೆ. ಜೊತೆಗೆ ತುಂಬ ಹೆಮ್ಮೆ ಅನಿಸುತ್ತೆ, ನಮ್ಮ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಮುಂದಿದ್ದಾರೆ. ಅದರಲ್ಲೂ ಧಾರ್ಮಿಕ ಕ್ಷೇತ್ರದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಎಲ್ಲರಿಗೂ ಅಂದರೆ ಸತ್ಯನಾರಾಯಣ ಸ್ವಾಮಿಯ ಆಶೀರ್ವಾದ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಪೂಜಾ ಕೈಂಕರ್ಯಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಮಂಡಳಿಗೆ ಆ ಸತ್ಯನಾರಾಯಣ ಸ್ವಾಮಿ ಹಾಗೂ ಸಾಯಿಬಾಬನ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಆಶಿಸ್ತೀನಿ. ಜೊತೆಗೆ ನನ್ನನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೂ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ ಈ ಸಂದರ್ಭದಲ್ಲಿ.
ನಮಸ್ಕಾರ, ನನ್ನ ಹೆಸರು ಆಶಾ ಅಂತ. ಇಲ್ಲಿ 87ನೇ ವರ್ಷದ ಗುರುಪೂರ್ಣಿಮೆ ನಡೆಸ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಕೂಡ ಒಂದು ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ, ತುಂಬ ಖುಷಿ ಆಗ್ತಾ ಇದೆ.
ನಮಸ್ತೆ, ನನ್ನ ಹೆಸರು ಮಮತಾ ಅಂತ. ನಾವು ಸಮೀರಾ ಭಜನಾ ಮಂಡಳಿಯಿಂದ ಬಂದಿದ್ದೀವಿ. ನಾವು ಹೆಬ್ಬಾಳದಲ್ಲಿ ಇರುವುದು. ಇಲ್ಲಿ ಗುರುಪೌರ್ಣಮಿ ಪ್ರೋಗ್ರಾಮಿಗೆ ಬಂದು ತುಂಬ ಖುಷಿ ಆಯಿತು ನಮಗೆ. ನಮಗೆ ಒಂದು ಈ ಅವಕಾಶ ಕೊಟ್ಟಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಾವಿಲ್ಲಿ ಎಲ್ಲರೂ ಸೇರಿ, ನಮ್ಮ ಗೆಳತಿಯರೆಲ್ಲ ಸೇರಿ ಕೋಲಾಟವನ್ನು ಆಡ್ತಾ ಇದ್ದೀವಿ. ತುಂಬ ತುಂಬ ಖುಷಿಯಾಗಿದೆ ನಮಗೆ ಇಲ್ಲಿ ಬಂದು. Thank you.
ಆತನೆ ಸಾಷ್ಟಾಂಗ ವಂದನೆ, ನಿಮ್ಮ ಅರಿಯುವ ಶಕ್ತಿಯ ನೀಡೆ ಮಗೆ ದಾತನೆ, ನಿಮ್ಮ ಸಾನ್ನಿಧ್ಯ ನಿರತ ನೀಡು ಜ್ಞಾನ ರೂಪನೆ, ನಿಮ್ಮ ಅರಿಯುವ ಶಕ್ತಿಯ ನೀಡೆ ಮಗೆ ಆತನೆ, ನಿಮ್ಮ ಸಾನ್ನಿಧ್ಯ ನಿರತ ನೀಡು ಜ್ಞಾನ ರೂಪನೆ, ಅಮರನಾಗಿ ಎಲ್ಲರಲ್ಲೂ ನವಸ್ಫೂರ್ತಿ ನೀಡಿಹೇ, ಅಮರನಾಗಿ ಎಲ್ಲರಲ್ಲೂ ನವಸ್ಫೂರ್ತಿ ನೀಡಿಹೇ, ಚಂಚಲತೆಯ ಬಿಡಿಸಿ ಮನಗೆ ಧೈರ್ಯ ಸ್ಥೈರ್ಯವ ನೀಡಿಹೇ, ಚಂಚಲತೆಯ ಬಿಡಿಸಿ ಮನಗೆ ಸ್ಥೈರ್ಯವ ನೀಡಿಹೇ, ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ. ವಿಷಯಗಳಲ್ಲಿ ಸಿಲುಕಿ ಮನವು ಅಲಗುತ್ತಿರುವುದು ದೇವನೇ, ಅವುಗಳ ಮರ್ಮನರಿವ ಭಕ್ತಿ ಮಾರ್ಗವ ತೋರುನಿ, ವಿಷಯಗಳಿಗೆ ಸಿಲುಕಿ ಮನವು ಅಲಗುತ್ತಿರುವುದು ದೇವನೇ, ಅವುಗಳ ಮರ್ಮನರಿವ ಭಕ್ತಿ ಮಾರ್ಗವ ತೋರುನಿ, ಜ್ಞಾನ.
ಇವತ್ತು ಗುರು ಪೌರ್ಣಮಿ ಬಂದಿರೋರಿಗೆಲ್ಲರಿಗೂ ವಂದನೆಗಳು. ಈ ಗುರು ಪೌರ್ಣಮಿಯಲ್ಲಿ ಸಾಯಿಬಾಬಾ ಇಲ್ಲಿ ಬಂದಿರೋರಿಗೆಲ್ಲರಿಗೂ ಆಶೀರ್ವಾದ ಮಾಡಬೇಕು. ಮತ್ತು ಮುಂದೆ ಯಾರ್ಯಾರಿಗೆ ಏನೇ ತೊಂದರೆ ಇದೆಯೋ ಅವ್ರಿಗೆಲ್ಲ ಒಳ್ಳೆ ರೀತಿಯಲ್ಲಿ ಅವರ ಆಶೀರ್ವಾದದಿಂದ ಎಲ್ಲ ಮುಂದಕ್ಕೆ ಚೆನ್ನಾಗಿರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವಾಗ ಇಲ್ಲಿ ವರ್ಷ ವರ್ಷವೂ ಪೂಜೆ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಮುಂದೆ ಇವರು ದೊಡ್ಡಬಳ್ಳಾಪುರದಲ್ಲಿ ವರ್ಷ ವರ್ಷ ಅದ್ಧೂರಿಯಾಗಿ ಲಕ್ಷಾಂತರ ಜನ ಸೇರಿ ಅಲ್ಲಿ ಅದ್ಧೂರಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದಾರೆ. ಅದೇ ರೀತಿಯಲ್ಲಿ ಇದು ಮೊದಲನೇ ವರ್ಷ ಇಲ್ಲಿ ಮಾಡ್ತಾಯಿರೋದು. ಒಳ್ಳೆ ರೀತಿಯಲ್ಲಿ ಪೂಜೆಗೆ ಬಂದಿರೋರಿಗೆಲ್ಲ ಒಳ್ಳೆ ಆಶೀರ್ವಾದ ಮಾಡಿ ಎಲ್ಲ ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಇದೇ ಥರ ವರ್ಷ ವರ್ಷ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ,
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಂಜನ್ ಚಿತ್ರದ ನಾಯಕ ನಟ ಅಂಜನ್ ಮಾತಾಡ್ತಾ ಇದ್ದೀನಿ. ಸೊ ನೋಡಿ, ನಾನು ಮನೇಲಿದ್ದೆ ಸರ್ ಒಂದು ದಯೆಯಿಂದ ಇವತ್ತು ನಾನು ಬಾಬನ್ನ ನೋಡೋ ಒಂದು ಆಶೀರ್ವಾದ ಪಡೆದೆ. ಸಾಯಿಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಎಲ್ಲರಿಗೂ ಗುರುಪೌರ್ಣಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು. ಚೆನ್ನಾಗಿ ಮಾಡಿದ್ದಾರೆ ಪ್ರೋಗ್ರಾಮು, ತುಂಬ ಇಷ್ಟ ಆಯಿತು ಬಂದಿದ್ದು. ಸೊ ಫಸ್ಟ್ ಟೈಮು ಇವತ್ತು ಬಾಬಾ ನನ್ನನ್ನು ಇಲ್ಲಿಗೆ ಕರ್ಕೊಂಡ್ಬಂದಿದ್ದೆ, ಅದೊಂದು ಆಶೀರ್ವಾದ ಸರ್. ಸೊ ಸರ್ಗೆ ಸೇರಬೇಕು ಅದೆಲ್ಲ ಸಲಿಗೆ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೇದಾದ್ರೆ ಸಾಕು ಸರ್.
ಇವತ್ತು ಗುರು ಪೌರ್ಣಮಿ, ಬಹುಶಃ ಇಡೀ ಭಾರತ ದೇಶದಲ್ಲೇ ಗುರು ಪೌರ್ಣಮಿಯನ್ನು ಒಂದು ವಿಭಿನ್ನವಾಗಿ ಆಚರಣೆ ಮಾಡ್ತಾರೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರದ್ಧಾ ಸಾಬುರಿ ಭಕ್ತ ಮಂಡಳಿ ವತಿಯಿಂದ ನಿರಂತರವಾಗಿ ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಕರೀತಾರೆ. ನಾವು ಇದರಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಆ ಬಾಬಾರ ಅವರ ಕೃಪೆ ನಮ್ಮ ಮೇಲೆ ಸದಾ ಇರಲಿ, ಸರ್ವರಿಗೂ ಒಳ್ಳೆಯದಾಗಲಿ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಬಂದು ಭಾಗಿಯಾಗ್ತೀವಿ. ಬಾಬಾ ಕೇಳ್ಕೊಂಡಿದ್ದನ್ನೆಲ್ಲ ನೆರವೇರಿಸೋ ಅಂಥ ಒಬ್ಬ ಬಾಬಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಹುಶಃ ಇಡೀ ದೇಶದಲ್ಲಿ ಈ ಥರ ಕಾರ್ಯಕ್ರಮ ಎಲ್ಲ ಕಡೆ ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಕಾರ್ಯಕ್ರಮದ ಪರವಾಗಿ ಹೇಳ್ದೆ.
ನಮಸ್ತೆ ಎಲ್ಲರಿಗೂ. ಓಂ ಶ್ರೀ ಸಾಯಿರಾಮ್. ನಾನು ಕಿರುತೆರೆ ರಂಗಭೂಮಿ ಹಾಗೂ ಚಲನಚಿತ್ರ ನಟಿ ಮಾತಾಡ್ತಾ ಇದ್ದೀನಿ. ಭಾಳ ಸಂತೋಷ ಆಗುತ್ತೆ. ಬಾಬನ ಬಗ್ಗೆ ನಾನು ಎರಡು ಮಾತಾಡೋಕ್ಕೆ ಆಗಲ್ಲ. ಬಾಬಾ ಯಾರು ಅಂತ ನನಗೆ ಗೊತ್ತಿರಲ್ಲ. ನನಗೆ ಇವಾಗ ಬಾಬನ ಬಗ್ಗೆ ಭಾಳ ತಿಳ್ಕೊಂಡಿದ್ದೀನಿ. 15 ವರ್ಷ ಆಯಿತು. ನಾನು ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ಅಂತ ತಂಡನ ಓಪನ್ ಮಾಡಿದ್ದೀನಿ. ಭಾಳ ಸಂತೋಷ ಆಗುತ್ತೆ. ನಾನು ಸಹ ಮನೇಲಿದ್ದೆ. ನಮ್ಮ ರಂಗನಾಥ ಸ್ವಾಮಿಯವರು ಬನ್ನಿ ಅಂತ ಕರೆದ್ರು. ಭಾಳ ಸಂತೋಷ ಆಯಿತು. ಇಲ್ಲಿ ಬಂದು ನೋಡಿದ ತಕ್ಷಣ ನನಗೆ ಸಾಕ್ಷಾತ್ ಬಾಬಾ ಇಲ್ಲಿ ಇದ್ದಾರೆ ಅಂತ ಕಣ್ಣಲ್ಲಿ ಹಂಗೆ ಒಂದ್ಸಲ ನಂಗೆ ನೀರು ಬಂದ್ಬಿಡ್ತು. ಭಾಳ ಸಂತೋಷ ಆಗ್ತಾಯಿದೆ. ಇಲ್ಲಿ ಜನ ಎಲ್ಲ ನೋಡಿದ್ವಿ, ಭಾಳ ಖುಷಿ ಆಯಿತು. ಆ ಒಂದು ದೇವರ ಆಶೀರ್ವಾದ, ಬಾಬನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ. ನನಗೂ ಬಾಬಾ ತುಂಬಾ ಒಳ್ಳೇದು ಮಾಡ್ತಾಯಿದ್ದಾರೆ ಅಂದ್ಕೊಂಡದೆ ಅವ್ರಿಗೆಲ್ಲ ಕೆಲಸಗಳು ಒಂದೊಂದೇ ನೆರವೇರ್ತಾ ಇದೆ. ಹಾಗೆ ಎಲ್ಲರಿಗೂ ಆಗಲಿ. ಭಾಳ ಸಂತೋಷ ಆಯಿತು. ನಮ್ಮ ರಂಗನಾಥ ಸ್ವಾಮಿಯವರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ.
ನಮ್ಮ ಕಡೆಯಿಂದನ, ಅವ್ರ ಕಡೆಯಿಂದ ಈಗ ನಮಗೆ ಸಿಕ್ಕಿರೋ ಈ ಒಂದು ಆಶೀರ್ವಾದ ಸಂತೋಷ ಆಯಿತು. ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ. ಆ್ಯಕ್ಚುಲಿ ಸಲ್ಮಾನ್ ಸರ್ ಅವ್ರಿಗೆ ತುಂಬಾ ಧನ್ಯವಾದಗಳು. ನಮ್ಮ ಶ್ರದ್ಧಾ ಸಾಬುರಿ ಭಕ್ತ ಮಂಡಳಿಯ 5ನೇ ಗುರುಪೂರ್ಣಿಮಾ ವಾರ್ಷಿಕೋತ್ಸವಕ್ಕೆ ಬಂದು ಎಲ್ಲ ನೀವು ಸಾಂಗವಾಗಿ ಪ್ರತಿಯೊಂದನ್ನು ಚಿತ್ರೀಕರಿಸಿ ನಮ್ಮನ್ನೆಲ್ಲ ಹೈಲೈಟ್ ಮಾಡ್ತಾಯಿದ್ದೀರ, ತುಂಬ thanks. ಅದಕ್ಕೆ ನಮ್ಮದು ಶ್ರದ್ಧಾ ಸಾಬುರಿ ಭಕ್ತ ಮಂಡಳಿ ಒಂದು ಸಾಮಾನ್ಯ ಒಂದು ಪ್ರಜೆಗಳಿಂದ ಶುರುವಾಗಿರೋದೊಂದು. ಭಾಗ್ಯಶ್ರೀ ಅಮ್ಮ ಅಂತ ನಮಗೆ ಅವರೇ ಮೇಯ್ನ್ ಪರ್ಸನು. ಅವ್ರ ಪ್ರೇರಣೆಯಿಂದ ಅವರೇ ಸ್ಥಾಪನೆ ಮಾಡಿರೋದು ಶ್ರದ್ಧಾ ಸಾಬುರಿ ಭಕ್ತ ಮಂಡಳಿ. ಸೊ ಸುಮಾರು 6 ವರ್ಷ 7 ವರ್ಷದಿಂದ ನಾವು ಇದನ್ನು ಸತತವಾಗಿ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಓಂ ಶ್ರೀ ಸಾಯಿನಾಥಾಯ ನಮಃ ಅನ್ನೋ ನಾಮ ಜಪ ಶುರು ಮಾಡಿ ಅದಕ್ಕೆ ಕೋಟಿ ಯಾಗ ಮಾಡಿ, ಕೋಟಿ ನಾಮ ಜಪ ಮಾಡಿ ಅದಕ್ಕೆ ಸಾಂಗತ ಯಾಗ 3 ದಿವಸದ್ದು 2019ರಲ್ಲಿ 3 ದಿವಸ ಪ್ರೋಗ್ರಾಮ್ ಮಾಡಿದ್ದೀವಿ NVM Kalyana Mantapa Yelahanka ಅಲ್ಲಿ. ಅದು 3 ದಿವಸದ ಕಾರ್ಯಕ್ರಮ ಯಶಸ್ವಿ ಆಯಿತು. ಅದಾದಮೇಲೆ ಭಕ್ತಾದಿಗಳೆಲ್ಲ ತುಂಬ ಪಾಸಿಟಿವ್ ವೈಬ್ಸ್ ಇದೆ ನಮಗೆ. ಈ ನಾಮ ಜಪ ಮಾಡ್ತಾ ಇರೋದ್ರಿಂದ ತುಂಬ ಪಾಸಿಟಿವ್ನೆಸ್ ಇದೆ. ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅದನ್ನು ನೆಕ್ಸ್ಟು ನಾವು ದಶಕೋಟಿ ಮಹಾಯಾಗ ಅಂತ ಕಂಟಿನ್ಯೂ ಮಾಡ್ಕೊಂಡ್ವಿ. ಆ ದಶಕೋಟಿ ಮಹಾಯಾಗ ಬಂದು ಬಾಗ್ಲೂರಲ್ಲಿ SS ಕಲ್ಯಾಣ ಮಂಟಪದಲ್ಲಾಯಿತು. 11 ದಿನದ ಪ್ರೋಗ್ರಾಮ್ ಆಯಿತು. 51 ಹೋಮಕುಂಡಗಳು, 65 ಜನ ಅರ್ಚಕರು ಮತ್ತು ಎಲ್ಲ ಭಕ್ತಾದಿಗಳು ಬಂದು ಅವರೇ ಕೂತು ಯಾಗನ ಮುಗಿಸ್ಕೊಂಡ್ರು. ಸೊ ಇದು ಬಾಬಾನೇ ಮಾಡಿಸ್ತಾ ಇರೋವಂಥ ಪ್ರೋಗ್ರಾಮ್ಸ್ ಪ್ರತಿಯೊಂದು, ನಾವು ಯಾರೂ ಇದಕ್ಕೆ ಜವಾಬ್ದಾರಲ್ಲ. ಸೊ ಭಾಗ್ಯಶ್ರೀ ಅಮ್ಮನವ್ರ ಕಡೆಯಿಂದ ನಮಗೆಲ್ಲ ಇದೊಂದು ಸದಾವಕಾಶ ಸಿಕ್ಕಿದೆ. ಇವಾಗ ನೆಕ್ಸ್ಟು ಕೋಟಿ 100 ಶತಕೋಟಿ ನಾಮಜಪ ನಡೀತಾ ಇದೆ. ಅದ್ರದ್ದು ಸಾಂಗತ ಯಜ್ಞಗಳು ಬೂದ್ಗೆರೆ ಬಾಬಾ ಟೆಂಪಲ್ಲಿ ಪ್ರತಿ ಎರಡನೇ ಹಾಗೂ ಮೂರನೇ ಗುರುವಾರ ಸಾಂಗತ್ವಾಗಿ ನಡೀತಾ ಇದೆ. ಇದು ಪೂರ್ಣ ಆಗೋದು 2028ಗೆ. ಸೊ ಎಲ್ಲರೂ ಎಲ್ಲ ಭಕ್ತದ ಸಾಯಿಬಾಬಾ ಭಕ್ತರು ನಾನು ವಿನಂತಿ ಮಾಡ್ತೀನಿ, ಈ ಮುಖಾಂತರ ಬಂದು ನಮ್ಮ ಮಂಡಳಿಗೆ ಸೇವೆ ಮಾಡೋದಕ್ಕೆ ಜಾಯಿನ್ ಆಗಿ ಆದಷ್ಟು ಓಂ ಶ್ರೀ ಸಾಯಿನಾಥ ನಮಃ ಅನ್ನೋ ನಾಮಜಪ ಮಾಡಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀನಿ.